News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಚುನಾವಣೆ ಘೋಷಣೆಯಾಗಿದ್ದು, ಚುನಾವಣಾ ವೇಳಾಪಟ್ಟಿ ಪ್ರಕಟ ಬೆನ್ನಲ್ಲೇ ಲಾಭಿ ಜೋರಾಗಿದೆ. ಮೂರು ರಾಜಕೀಯ ಪಕ್ಷಗಳಲ್ಲೂ ಆಕಾಂಕ್ಷಿಗಳು ಆಕ್ಟಿವ್. ಜೂನ್ ಹದಿನೇಳನೇ ತಾರೀಕಿನಂದು ವಿಧಾನ ಪರಿಷತ್ ಹನ್ನೊಂದು ಸದಸ್ಯರ ನಿವೃತ್ತಿಯಾಗುತ್ತೆ. ಜೂನ್ ಹದಿಮೂರನೇ ತಾರೀಕು ವಿಧಾನಸಭೆಯಿಂದ ಪರಿಷತ್ಗೆ ಎಲೆಕ್ಷನ್ ನಡೆಯುತ್ತೆ. ಆಡಳಿತಾರೂಢ ಕಾಂಗ್ರೆಸ್ಗೆ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಸಿಗ್ತಾರೆ. ಸಂಖ್ಯಾಬಲದ ಆಧಾರದ ಮೇಲೆ ಏಳು ಸ್ಥಾನಗಳು ಕಾಂಗ್ರೆಸ್ಗೆ ಫಿಕ್ಸ್. ಪ್ರತಿಪಕ್ಷ ಬಿಜೆಪಿಗೆ ಮೂರು ಸ್ಥಾನ, ಜೊತೆಗೆ ಜೆಡಿಎಸ್ಗೆ ಒಂದು ಸ್ಥಾನ ಸಿಗತ್ತೆ. ಇದಕ್ಕೆ ಈಗ ಲಾಭಿ ಶುರುವಾಗಿದೆ. ಪ್ರಶಾಂತ್, ಒಂದು ಈಗ ಲಾಭಿ ಶುರುವಾಗಿದೆ, how it works ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗೋದು.
ನೋಡಿ, ವಿಧಾನ ಪ್ರತಿ ಇದರಲ್ಲಿ ವಿಧಾನಸಭೆಯಿಂದ ಇಷ್ಟು ಕೋಟಾದಲ್ಲಿ ಇರುತ್ತೆ, ಯಾರ ಸಂಖ್ಯೆಗಳು ಜಾಸ್ತಿ ಇರುತ್ತೆ ಅವ್ರಿಗೆ. ಈಗ ಸುಮಾರು ಹನ್ನೊಂದು ಸ್ಥಾನಗಳು ಖಾಲಿ ಆಗ್ತಾ ಇವೆ.
ಹ್ಮ್ ಹ್ಮ್
ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೀಬೇಕು. ಅದರಲ್ಲಿ ಇವತ್ತಿನ ಕಾಂಗ್ರೆಸ್ನ ಸ್ಟ್ರೆಂತ್ನ ಪ್ರಕಾರ ಏಳು ಸ್ಥಾನಗಳು ಕಾಂಗ್ರೆಸ್ಗೆ, ಮೂರು ಬಿ ಜೆ ಪಿಗೆ, ಒಂದು ಜೆ ಡಿ ಎಸ್ಗೆ ಸಿಗುತ್ತೆ.
ಹ್ಮ್ ಹ್ಮ್
ಹೀಗಾಗಿ ಸಹಜವಾಗಿ ಒಂದು ಪೈಪೋಟಿ ಇದೆ, ನಾನಾ ಹೆಸರುಗಳು ಓಡಾಡ್ತಾ ಇವೆ. ಹೆಸರುಗಳನ್ನೇ ನೋಡೋದಾದ್ರೆ ಈಗ ಬೋಸರಾಜ್ ಈಗಾಗಲೇ ಮಂತ್ರಿ ಇದ್ದಾರೆ, ಎ ಐ ಸಿ ಸಿಗೆ ಆಪ್ತರು, ರಾಯಚೂರಿನಲ್ಲಿ ಪ್ರಬಲರು ಕೂಡ ಹೌದು, ರಾಹುಲ್ ಗಾಂಧಿಯವರಿಗೆ ಆಪ್ತರು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್
ಹೀಗಾಗಿ ಬೋ ಬೋಸರಾಜ್ ಹೆಸರು ಮುಂಚೂಣಿಯಲ್ಲಿದೆ. ಕೆ ಗೋವಿಂದರಾಜ್ ಮುಖ್ಯಮಂತ್ರಿಗಳ ಪೊಲಿಟಿಕಲ್ ಸಲಹಾಕಾರರು ಕೂಡ ಹೌದು, ಸಿದ್ದರಾಮಯ್ಯನವರಿಗೆ ಭಾಳ ಆಪ್ತರು.
ಹ್ಮ್ ಹ್ಮ್
ಅವರ ಹೆಸರು ಕೂಡ ಒಕ್ಕಲಿಗ ಸಮುದಾಯದಿಂದ ಬರ್ತಾರೆ, ಇಂಡಿಯನ್ ಒಲಿಂಪಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಇದ್ದಾರೆ, ಪ್ರಭಾವಶಾಲಿ, ಹೈಕಮಾಂಡ್ನಲ್ಲೂ ಕೂಡ ಕನೆಕ್ಷನ್ ಇರ್ತಕ್ಕಂಥವ್ರು.
ಹ್ಮ್
ಹೀಗಾಗಿ ಕೆ ಗೋವಿಂದರಾಜ್ ಹೆಸರು ಇದೆ. ಯತೀಂದ್ರ ಸಿದ್ದರಾಮಯ್ಯ ತಂದೆಗೋಸ್ಕರ ವರುಣಾ ಕ್ಷೇತ್ರವನ್ನು ಬಿಟ್ಟು ಕೊಟ್ಟವರು ಅನ್ನುವ ಕಾರಣಕ್ಕೋಸ್ಕರ ಈಗ ಅವರನ್ನು ಲೋಕಸಭೆಗೆ ತರಬೇಕು ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ಸಿದ್ದರಾಮಯ್ಯ ಇದ್ದರು.
ಹ್ಮ್ ಹ್ಮ್ ಹ್ಮ್
ಆದರೆ ರಿಸ್ಕ್ ಬೇಡ ಅನ್ನುವ ಕಾರಣಕ್ಕೋಸ್ಕರ. ಆದರೆ ವಿಧಾನ ಪರಿಷತ್ತಿಗೆ ಯತೀಂದ್ರ ಸಿದ್ದರಾಮಯ್ಯ ಅವ್ರನ್ನ ತರಬೇಕು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿದೆ.
ಹ್ಮ್
ಗೊತ್ತಿಲ್ಲ, ಈಗ ಕಾಂಗ್ರೆಸ್ನ ಪಾಲಿಟಿಕ್ಸ್ನ ಕಾರಣದಿಂದ ಡಿ ಕೆ ಶಿವಕುಮಾರ್ ಇದನ್ನು ಒಪ್ಕೊಳ್ಳಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಮುಂದೆ ನನಗೆ ಬಿಟ್ಟು ಕೊಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಮಗನನ್ನು ತನ್ನಿ ತರುವ ಇಚ್ಛೆ ಇದ್ದಲ್ಲಿ ತನ್ನಿ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಕೂಡ ಹೇಳ್ಬೋದು.
ಹ್ಮ್
He may not opposite.
hmm
Karadi Sanganna ಮೊನ್ನೆ Lok Sabha ticket B J ಪಿಯಿಂದ ತಪ್ಪಿತು, ಕಾಂಗ್ರೆಸ್ಸಿಗೆ ಬಂದರು.
hmm
ಬಟ್ ಮೋಸ್ಟ್ ಅನ್ಲೈಕ್ಲಿ ಅಂತ ಅನಿಸುತ್ತೆ. ಯಾಕಂದರೆ ಕಾಂಗ್ರೆಸ್ನವರೇ ಹೇಳುವ ಪ್ರಕಾರ ತುಂಬ ಪಂಚಮಸಾಲಿ ಓಟ್ಗಳೇನು ಕಾಂಗ್ರೆಸ್ ಕಡೆ ಶಿಫ್ಟ್ ಮಾಡಲಿಕ್ಕೆ ಕರಡಿ ಸಂಗಣ್ಣ ಅವ್ರಿಗೆ ಸಾಧ್ಯ ಆಗಿಲ್ಲ.
ಹ್ಮ್ ವಾಲಿಲ್ಲ. ಹ್ಮ್
ಬಿ ಎಲ್ ಶಂಕರ್ ಹೆಸರು ಪ್ರತಿ ಬಾರಿ ಇದು ಬಂದಾಗ ಬಿ ಎಲ್ ಶಂಕರ್ ಹೆಸರು ಇರುತ್ತೆ.
ಹ್ಮ್
ಒಂದು ಸಲ ಸಭಾಪತಿ ಕೂಡ ಆಗಿದ್ದರು ವಿಧಾನ ಪರಿಷತ್ನಲ್ಲಿ.
ಹ್ಮ್
Most efficient and very apt leader.
hmm ಹ್ಮ್ ಹ್ಮ್ ಹ್ಮ್
ಆದರೆ ಚುನಾವಣಾ ರಾಜಕಾರಣವನ್ನು ಮ್ಯಾನೇಜ್ ಮಾಡೋಕ್ಕಾಗಿಲ್ಲ ಬಿ ಎಲ್ ಶಂಕರ್.
ಹ್ಮ್ ಹ್ಮ್
ದೇವೇಗೌಡರಿಗೆ ಆತ್ಮೀಯರಿದ್ದರು, ಸಿದ್ದರಾಮಯ್ಯನವ್ರಿಗೆ ಆತ್ಮೀಯರಿದ್ದಾರೆ, ಡಿ ಕೆ ಶಿವಕುಮಾರ್ಗೆ ಆತ್ಮೀಯರಿದ್ದಾರೆ, ಅವ್ರಿಗೊಂದು ಪರ್ಸೋನಾ ಇದೆ. ಟಿ ವಿಯಲ್ಲಿ ತುಂಬ ಚೆನ್ನಾಗಿ ಮಾತನಾಡುವ, ತಯಾರಿ ಮಾಡ್ಕೊಂಡು ಬಂದು ಮಾತನಾಡ್ತಕ್ಕಂಥ ನಾಯಕರಲ್ಲಿ ಒಂದು ಒಂದು ಒಂದವರನ್ನು ನೋಡಿದ ತಕ್ಷಣ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಅಂತ ಅನ್ನಿಸ್ತಾರೆ. ಆದರೆ ಬಿ ಎಲ್ ಶಂಕರ್ ಇಲೆಕ್ಟ್ರಲ್ ಪಾಲಿಟಿಕ್ಸ್ನಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್
ಚಿಕ್ಕಮಂಗ್ಳೂರಿನವರಿದ್ದರು, ನಂತರ ಬಂದು ಬೆಂಗಳೂರಿನಲ್ಲೆಲ್ಲೋ ಸ್ಪರ್ಧಿಸಿ ಸೋತರು. ಈಗ ಅವರು ವಿಧಾನ ಪರಿಷತ್ತಿಗೆ ಬರಬೇಕು ಅಂತಿದ್ದಾರೆ. ಚಿತ್ರಕಲಾ ಪರಿಷತ್ ಅಧ್ಯಕ್ಷರು ರಮೇಶ್ ಬಾಬು ನಮ್ಮ ಜೊತೆಗೆ ಭಾಳಷ್ಟು ಬಾರಿ ಬಂದು ಡಿಬೇಟನ್ನು ಕೂಡ ಮಾಡ್ತಾರೆ.
ಹ್ಮ್
ಈಗ ಕೆ ಪಿ ಸಿ ಸಿಯ ಮೀಡಿಯಾ ಸೆಲ್ನ ಇನ್ಚಾರ್ಜ್ ಕೂಡ ಹೌದು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ರಮೇಶ್ ಬಾಬು ಆಪ್ತರು.
ಹ್ಮ್ ಹ್ಮ್
ಹಿಂದುಳಿದ ವರ್ಗಗಳಿಂದ ಬರ್ತಾರೆ, ಬಲಿಜ ಸಮುದಾಯದಿಂದ ಬರ್ತಾರೆ. ಜೆ ಡಿ ಎಸ್ನಿಂದ ಒಂದು ಸಲ ಎಮ್ ಎಲ್ ಸಿ ಕೂಡ ಆಗಿದ್ದರು ಚುನಾವಣೆಗೆ ನಿಂತು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಬಾರಿ ಟಿಕೆಟ್ ಕೇಳಿದಾಗ ಬೇಡ, ನಂಗೆ electoral politics major problem is money, ದೊಡ್ಡ ಪ್ರಮಾಣದಲ್ಲೇ ಹಣ ಬೇಕು ಅನ್ನುವ ಕಾರಣಕ್ಕೋಸ್ಕರ ರಮೇಶ್ ಬಾಬು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಹೋಗುವ ಲೀಸ್ಟ್ನಲ್ಲಿ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ.
money correct.
ಒಂದು ಒಳ್ಳೆಯ ಹೆಸರು. ವಿನಯ್ ಕಾರ್ತಿಕ್, ಡಿ ಕೆ ಶಿವಕುಮಾರ್ ಅವರ ಪರಮಾಪ್ತ, ಖಜಾಂಚಿ ಕೂಡ ಹೌದು, ಒಕ್ಕಲಿಗ ಸಮುದಾಯದಿಂದ ಬರ್ತಾರೆ. ಬಿ ವಿ ಶ್ರೀನಿವಾಸ್, ನನ್ನ ನನ್ನ ವೈಯಕ್ತಿಕ ಪ್ರಕಾರ ಬಿ ವಿ ಶ್ರೀನಿವಾಸ್ ಕಾಂಗ್ರೆಸ್ನ ಕಷ್ಟ ಕಾಲದಲ್ಲಿ ಕೂಡ ಯೂತ್ ಕಾಂಗ್ರೆಸ್ಸನ್ನು ಭಾಳ ಸಮರ್ಥವಾಗಿ ನಡೆಸಿರ್ತಕ್ಕಂಥ ಒಬ್ಬ ನಾಯಕ B V Srinivas.
ಹ್ಮ್ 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 ಹ್ಮ್
D K Suresh ಪರಮಾಪ್ತ, ಬಲಿಜ ಸಮುದಾಯದಿಂದ ಬರ್ತಾರೆ. ಅವರು ವಿಧಾನ ಪರಿಷತ್ಗಿಂತ ರಾಜ್ಯಸಭೆ ಸೂಕ್ತ ಅಂತ ನನಗನ್ಸುತ್ತೆ. Because he he has fought for the party.
Hmm
B V ಶ್ರೀನಿವಾಸ್ದೊಂದು ಹೇಳಬೇಕು ಅಂತಂದರೆ, ನೀವು ಕರೋನಾ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಯೂತ್ ಕಾಂಗ್ರೆಸ್ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿದ್ದಕ್ಕೆ ಪ್ರಮುಖ ಕಾರಣ proactiveness of B V Srinivas.
Hmm hmm
Is a good leader. Suraj Hegde, Devaraj ಅರಸರ ಮೊಮ್ಮಗ, ಅವರು ಕೂಡ ಯೂತ್ ಕಾಂಗ್ರೆಸ್ನ ಬೇರೆ ಬೇರೆ ರಾಜ್ಯಗಳ ಜವಾಬ್ದಾರಿ ಇತ್ತು. ದಿನೇಶ್ ಗುಂಡೂರಾವ್ ಆಪ್ತರು, ಹಿಂದುಳಿದ ವರ್ಗದಿಂದ ಬರ್ತಾರೆ. ಮತ್ತು ಈಗಷ್ಟೇ ಏನದು ಗ್ಯಾರಂಟಿ ಅನುಷ್ಠಾನದ ಸಮಿತಿಯಾಗಿದೆ, ಇದರಲ್ಲಿ ಸೂರಜ್ ಹೆಗಡೆಗೂ ಕೂಡ ಸ್ಥಾನವನ್ನು ನೀಡಲಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಎಮ್ ಎಲ್ ಸಿ ಮಾಡಲಾಗತ್ತಾ.
ಹ್ಮ್
ಸಿ ಎಸ್ ದ್ವಾರಕಾನಾಥ್ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಿದ್ದರು ಹಿಂದೆ. ಪುಷ್ಪಾ ಅಮರನಾಥ್ ಮೈಸೂರಿನಿಂದ, ಸಿದ್ದರಾಮಯ್ಯನವರ ಆಪ್ತರು, ಹಿಂದೆ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಆಗಿದ್ದರು.
ಹ್ಮ್
Aarti Krishna N R I cell ಏನಿತ್ತು ಹಿಂದೆ ಅದರ ಅಧ್ಯಕ್ಷರಾಗಿದ್ದರು, ಅವರು ಕೂಡ ಕೇಳ್ತಾ ಇದ್ದಾರೆ.
ಹ್ಮ್
ಐವನ್ ಡಿಸೋಜಾ ಒಳ್ಳೆ ನಾಯಕ ಮಂಗಳೂರಿನಲ್ಲಿ, ಅವರು ಕಳೆದ ಬಾರಿ ಟಿಕೆಟನ್ನು ಕೊಡಲಾಗಿರಲಿಲ್ಲ, ವೇದವ್ಯಾಸ್ ಕಾಮತ್ ವಿರುದ್ಧ ಟಿಕೆಟ್ ಕೇಳ್ತಾಯಿದ್ರು, ಕೊಡಲಾಗಿರಲಿಲ್ಲ.
ಹ್ಮ್
ಸೊ ಅಲ್ಪಸಂಖ್ಯಾತರ ಕೋಟಾದಲ್ಲಿ ಅವ್ರಿಗೂ ಕೂಡ ಟಿಕೆಟನ್ನು ಕೇಳಲಾಗ್ತಾ ಇದೆ. ಇದರಲ್ಲಿ ಏಳು ಹೆಸರುಗಳನ್ನು ಕಾಂಗ್ರೆಸ್ ಫೈನಲ್ ಮಾಡಬೇಕು.
ಓಕೆ.
ಬಿ ಜೆ ಪಿದು ನೋಡಿದರೆ ಬಿ ಜೆ ಪಿಗೆ ಮೂರು ಸೀಟ್ಗಳು ಸಿಗ್ತವೆ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ನನಗನ್ಸುತ್ತೆ ಇಪ್ಪತ್ತರಿಂದ ಇಪ್ಪತ್ತ ಒಂದು ಶಾಸಕರಿಗೆ, ವಿಧಾನಸಭಾ ಶಾಸಕರಿಗೆ ಒಂದು ವಿಧಾನ ಪರಿಷತ್ ಅವಕಾಶ ಸಿಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ಕಾಂಗ್ರೆಸ್ ನೂರ ಮೂವತ್ತೈದಿದೆ,
ಹ್ಮ್
ಸೊ ಕಾಂಗ್ರೆಸ್ಸಿಗೆ ಏಳು, ಬಿ ಜೆ ಪಿಗೆ ಮೂರು ಸಿಗ್ತವೆ. ಎನ್ ರವಿಕುಮಾರ್ ಎನ್ ರವಿಕುಮಾರ್ ಪರಿಷತ್ನ ಮುಖ್ಯ ಸಚೇತಕರಿದ್ದಾರೆ. ಅವರು ಪಾರ್ಟಿ ಜನರಲ್ ಸೆಕ್ರೆಟರಿ ಇದ್ದರು, ಯಡಿಯೂರಪ್ಪನವ್ರಿಗೂ ಆಪ್ತರು. ಸಂಘಟನೆಯ ದೃಷ್ಟಿಯಿಂದ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಸಿ ಟಿ ರವಿ ಎಲ್ಲದರಲ್ಲೂ ಹೆಸರು ಬರುತ್ತೆ. ಪಾಪ ಮೊನ್ನೆ ಲೋಕಸಭೆಯಲ್ಲೂ ಕೂಡ ಹೆಸರು ಓಡಾಡ್ತು, ಟಿಕೆಟ್ ಸಿಗಲಿಲ್ಲ. ವಿಧಾನ ಪರಿಷತ್ತಿಗೆ ಕೊಡ್ತಾರಾ ಅಂತಕ್ಕಂಥದ್ದು ಪ್ರಶ್ನೆ. ಪ್ರತಾಪ್ ಸಿಂಹ ಹೆಸರು, ಎಸ್ ಎ ರಾಮದಾಸ್ ಮಾಜಿ ಸ ಸಚಿವ, ಅವ್ರಿಗೂ ಕೂಡ ಟಿಕೆಟ್ ತಪ್ಪಿಸಲಾಗಿತ್ತು. ನನಗೆ ನನ್ನ ಪ್ರಶ್ನೆ, ಎಂ ಪಿಗೆ ತಪ್ಪಿಸಿ ಎಮ್ ಎಲ್ ಎಗೆ ತಪ್ಪಿಸಿ ಅವ್ರನ್ನ ಯಾಕೆ ಎಮ್ ಎಲ್ ಸಿ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಇದೆ. ಅಂದರೆ ಆಯಾ ಕಾರಣಗಳು ಇದ್ದರೆ.
ಕರೆಕ್ಟ್.
ತುಳಸಿ ಮುನಿರಾಜು ಬಿ ಎಲ್ ಸಂತೋಷ್ ಅವರಿಗೆ ಆಪ್ತರು.
ಹ್ಮ್
ಈ ಬಾರಿ ಎಷ್ಟು ಸಾಧ್ಯತೆ ಅಂತಕ್ಕಂಥದ್ದರ ಬಗ್ಗೆ ಪ್ರಶ್ನೆ ಇವೆ. ಯಾಕಂದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ರಘುನಾಥ್ ಮಲ್ಕಾಪುರೆ ಕುರುಬ ಸಮುದಾಯದಿಂದ ಇರ್ತಕ್ಕಂಥ ಒಂದು ಹೆಸರು.
ಹ್ಮ್
ರಘುನಾಥ್ ಮಲ್ಕಾಪುರೆ ಹಿಂದೆ ಅನಂತಕುಮಾರ್ ಅವ್ರಿಗೆ ಭಾಳ ಆಪ್ತರಾಗಿದ್ದರು.
ಹ್ಮ್
ಈಗ ಮೊನ್ನೆ ಸ್ವಲ್ಪ ದಿನಗಳ ಕಾಲ ಸಭಾಪತಿ ಕೂಡ ಆಗಿದ್ದರು, ಹಂಗಾಮಿ ಸಭಾಪತಿ.
ಹ್ಮ್
Nirmal Kumar Surana again B L Santosh ಅವರ ಅತ್ಯಂತ ಪರಮಾಪ್ತ, ಜೈನ್ ಸಮುದಾಯದಿಂದ ಬರ್ತಾರೆ.
ಹ್ಮ್ ಹ್ಮ್
ಗೀತಾ ವಿವೇಕಾನಂದ್ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಆಗಿದ್ದರು. ರೀನಾ ಪ್ರಕಾಶ್, ಈ ಹೆಸರುಗಳು ಓಡಾಡ್ತಾ ಇವೆ.
ಹ್ಮ್ ಹ್ಮ್
ಬಿಟ್ ಬಿ ಜೆ ಪಿಯಲ್ಲಿ ಆಶ್ಚರ್ಯಕರ ಹೆಸರುಗಳು ಬಂದರೂ ಆಶ್ಚರ್ಯ ಇಲ್ಲ. ಬಿ ಜೆ ಪಿಯಲ್ಲಿ ಆ ರೀತಿಯ ನಾನಾ ಹೆಸರುಗಳು ಬರ್ತವೆ. ಜೆ ಡಿ ಎಸ್ನಿಂದ ನೋಡಿದಾಗ ಜವರಾಯಿಗೌಡ ಯಶವಂತಪುರದಲ್ಲಿ ಸೋಮಶೇಖರ್ ಎಸ್ ಟಿ ಸೋಮಶೇಖರ್ ವಿರುದ್ಧ ಸೋತಿದ್ರು ಕಡಿಮೆ ಅಂತರದಲ್ಲಿ.
ಹ್ಮ್
ಆದರೆ ಎಸ್ ಟಿ ಸೋಮಶೇಖರ್ ಶಿಫ್ಟ್ ಆದರೆ ಜವರಾಯಿಗೌಡರಿಗೆ ಟಿಕೆಟ್ ಕೊಡಬೇಕಾಗತ್ತೆ.
ಹ್ಮ್
ಇಲ್ಲಿ ವಿಧಾನ ಪರಿಷತ್ನಲ್ಲಿ ತರ್ತಾರೆ. ಕುಪೇಂದ್ರ ರೆಡ್ಡಿ ರಾಜ್ಯಸಭೆ ಚುನಾವಣೆಗೆ ನಿಂತಿದ್ದರು, ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್
B M Farooq again Muslim ಹೆಸರು. ನನಗನ್ಸುತ್ತೆ ಈ ಸಂದರ್ಭದಲ್ಲಿ ಜೆ ಡಿ ಎಸ್ಗೆ ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡಾಗ ಬಿ ಎಂ ಫಾರೂಕ್ರನ್ನು ತರ್ತಕ್ಕಂಥದ್ದು ಅನ್ಲೈಕ್ಲಿ ಅಂತ ನನಗನ್ಸುತ್ತೆ. ಇಷ್ಟು ಹೆಸರುಗಳಿವೆ. ಇದನ್ನು ಬಿಟ್ಟು ಅನೇಕ ಹೆಸರುಗಳು ಆಶ್ಚರ್ಯಕರ ರೀತಿಯಲ್ಲಿ ಒಳಗಡೆ ಬರಬಹುದು, ಬರೋಕ್ಕಾಗಲ್ಲ ಅಂತಿಲ್ಲ.
ಎಸ್
ಆದರೆ ಜೂನ್ ಈ ಒಂದೇನು ಚುನಾವಣೆ ಇದೆ, ಜೂನ್ ನಾಲ್ಕರ ಇಫೆಕ್ಟ್ ಅದರ ಮೇಲೆ ಏನಿರುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕಾಗತ್ತೆ.
ಹ್ಮ್ ಹ್ಮ್ ಎಸ್ ಎಸ್ ಒಂದು ಚಿಕ್ಕ ಬ್ರೇಕ್ ತಗೋ.
ಯಾಕಂದರೆ ಜೂನ್ ಹದಿನೇಳಕ್ಕೆ ಈ ವಿಧಾನ ಪರಿಷತ್ ಸದಸ್ಯರ ಅವಧಿ ಮುಕ್ತಾಯಗೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ರಿಸಲ್ಟ್ಸ್ ಫಲಿತಾಂಶ ಫಲಿತಾಂಶದ ಇಫೆಕ್ಟ್ ಇದರ ಮೇಲೆ ಎಷ್ಟಿರುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡ್ಬೇಕು. ರಿಸಲ್ಟ್ ಒಂದು ವೇಳೆ ನೋಡಿ, ಕಾಂಗ್ರೆಸ್ನಲ್ಲಿ ಪೈಪೋಟಿ ನಡೆಯೋದು ನಿಶ್ಚಿತ.
ಹ್ಮ್ ಹ್ಮ್
ಯಾಕಂದರೆ ಏಳು ಸ್ಥಾನಗಳಿವೆ, ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಬಿ ಜೆ ಪಿಯಲ್ಲೂ ಕೂಡ ಮೂರು ಸ್ಥಾನಗಳಿವೆ. ನೀವು ಯಾರ್ಯಾರನ್ನು ಅಕಾಮಿಡೇಟ್ ಮಾಡಬೇಕು ಅಂತಕ್ಕಂಥ ಪೈಪೋಟಿ ಜಾಸ್ತಿ ನಡೆಯುತ್ತೆ. ಯಾಕಂದರೆ ಇದರಲ್ಲಿ ಏನು ಹೋಗಿ ಚುನಾವಣೆಗೆ ನಿಂತ್ಕೊಳ್ಳೋದು ಬಿಟ್ಟರೆ ಹಣ ಖರ್ಚು ಮಾಡ್ತಕ್ಕಂಥದ್ದು ಏನಿಲ್ಲ ಇದರಲ್ಲಿ ಸದ್ಯಕ್ಕೆ.
ರೈಟ್ ರೈಟ್ ಎಸ್ ನೋಡೋಣ ಏನಾಗುತ್ತೆ ಅಂತ. ಇನ್ನೊಂದು ಮತ್ತೊಂದು ಕಡೆ ಪರಿಷತ್ ಎಲೆಕ್ಷನ್ ಫೈಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.